ನೋಡಿ, ಯಾವಾಗ ಸರ್ಕಾರ ಕಟ್ಟುನಿಟ್ಟಾಗಿ ಆದೇಶ ಮಾಡ್ತಾ ಇದ್ದೀನಿ ನಾನು, ಯಾರು ಜನಗಳಿಗೆ ಕಿರುಕುಳ ಕೊಡಬಾರ್ದು ಅಂದ ತಕ್ಷಣ ಜನಗಳಿಗೆಲ್ಲ ಖುಷಿ. ಓ, ಸರ್ಕಾರ ಆರ್ಡರ್ ಮಾಡಿಬಿಟ್ಟಿದೆಯಪ್ಪ, ಇನ್ನು ಪೊಲೀಸರೆಲ್ಲ ಬರಲ್ಲ, ವಸೂಲಿ ಮಾಡಲ್ಲ, ಅಥವಾ ಫೈನಾನ್ಸ್ ಕಂಪನಿಗಳು ವಸೂಲಿ ಮಾಡಲ್ಲ, ಅಕಸ್ಮಾತ್ ವಸೂಲಿ ಮಾಡೋಕ್ಕೆ ಬಂದುಬಿಟ್ರೆ ಪೊಲೀಸರು ಬಿಡಲ್ಲ ಅಂತ. ಇದರ ಮಧ್ಯೆ ಏನಾಗಿದೆ ಅಂದರೆ, ಫೈನಾನ್ಸ್ ಕಂಪನಿಗಳ ಒಂಥರ ಸ್ಮಾರ್ಟ್ ಮೂವ್ ಹೇಗಿದೆ ಅಂತ ಹೇಳಿದ್ರೆ, ಮನೆಗಳ ಬಳಿ ಬರೋದು, ಅಂಟಿಸೋದು, ದಪ್ಪ ದಪ್ಪ ಅಕ್ಷರಗಳಲ್ಲಿ ಸೀಸ್ ಮಾಡಿದ್ದೀವಿ ಅಂತ ಬರೆಯೋದು ಮಾಡ್ತಾ ಇದ್ದಾರಲ್ಲ, ಜನ ಊರು ಬಿಡ್ತಾ ಇದ್ದಾರೆ, ಪ್ರಾಣನೂ ಬಿಡ್ತಾ ಇದ್ದಾರೆ, ಹಣನೂ ಹೋಯಿತು ಪ್ರಾಣನೂ ಹೋಯಿತು ಅಂತ ಆಗ್ಬಿಟ್ಟಿದೆ ಅವ್ರ ಕತೆಗಳು, ಆಸ್ತಿನೂ ಹೋಯಿತು ಅಂತ. ಇದರ ಮಧ್ಯೆ ಏನು ಮಾಡ್ತಾ ಇದ್ದಾರೆ, ಫೈನಾನ್ಸ್ ಕಂಪನಿಗಳು ಸೂಕ್ತ ದಾಖಲೆ ಇಟ್ಕೊಂಡೇ ಬರ್ತಾ ಇದ್ದಾರೆ, ಕೋರ್ಟ್ ಆದೇಶದ ಪ್ರತಿ ಹಿಡ್ಕೊಂಡು ಬರ್ತಾ ಇದ್ದಾರೆ. ಅವರು ಮನೆ ಮನೆಗೆ ಬಂದು ಸಾಲ ವಸೂಲಿ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಕೋರ್ಟ್ ಆದೇಶ ಇದೆ, ಸಾಲ ಕೊಡಿಯಪ್ಪ, ಸಾಲ ಕೊಡಿಯಮ್ಮ, ಫಿನಿಶ್. ಕಿರ್ಚಾಟ ಇಲ್ಲ, ಗೋಳಾಟ ಇಲ್ಲ, ಕೂಗಾಟ ಇಲ್ಲ, ಕಿರುಕುಳ ಇಲ್ಲ. ಇದರಿಂದ ಮತ್ತಷ್ಟು ಕಂಗಾಲಾಗ್ಬಿಟ್ಟು ಜನ ಏನು ಮಾಡ್ತಾ ಇದ್ದಾರೆ, ಮನೆ ಬಿಡಕ್ಕೆ ಶುರು ಮಾಡಿದ್ದಾರೆ. ಈ ಬಲವಂತದ ದೌರ್ಜನ್ಯದ ವಸೂಲಿಗೆ ಮತ್ತಷ್ಟು ಮಂದಿಯ ಸಾವಿನ ಭೀತಿ ಇದೀಗ ಶುರುವಾಗ್ತಾ ಇದೆ. ಯಾರು ಸತ್ತು ಹೋಗ್ತಾರೋ, ಎಲ್ಲಿ ನೇಣು ಹಾಕೊಳ್ತಾರೋ ಗೊತ್ತಾಗ್ತಾನೆ ಇಲ್ಲ, ಮನೆಯೇ ಹೋಗ್ತಾ ಇದೆಯಲ್ಲ. ಇದಕ್ಕೆ ಜನ ಕೂಡ ಇದರ ವಿರುದ್ಧವಾಗಿ ಇದೀಗ ರೊಚ್ಚಿಗೆದ್ದಿದ್ದಾರೆ.
ಯಾರಾದರೂ ಸಾಲ ಕೊಟ್ಟಿದ್ರೆ ಅದನ್ನು ಅತ್ಯಂತ ಸ್ನೇಹ, ಪ್ರೀತಿ, ವಿಶ್ವಾಸದಿಂದ ಯಾರು ಸಾಲಗಾರ ಇರ್ತಾನೆ ಅವನೂ ಸಹಿತ ನಂಬಿಕೆಯಿಂದ ಅವರಿಗೆ ಕೊಡುತನೂ ಸಮಾಧಾನದಿಂದ ಕಾಯ್ದು ಯಾರದು ಜೀವಕ್ಕೆ ಕುತ್ತು ಬರುವಂಥದ್ದು, ಮನೆ ಮಾರುವಂಥದ್ದು, ಊರು ಬಿಟ್ಟು ಹೋಗುವಂಥದ್ದು ಆಗಲಾರದಂಥ ಒಂದು ಮಾನವೀಯ ಮೌಲ್ಯದ ಒಂದು ಕ್ರಮವನ್ನು ಈ ಸುಗ್ರೀವಾಜ್ಞೆ ಮೂಲಕ ತಗೊಳ್ಳುವಂಥದ್ದು ಭಾಳ ಅವಶ್ಯಕತೆ ಅದ.
ಇವತ್ತಿನ ದಿವಸ ನೋಡಿ, ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಸಾಕಷ್ಟು ಜನ ಬೇಸತ್ತೋಗಿದ್ದಾರೆ ಮತ್ತು ಕೆಲವರು ಜೀವವನ್ನು ಕಳ್ಕೊಂಡಿರುವಂಥ ಉದಾಹರಣೆಗಳು ಇವತ್ತಿನ ದಿವಸ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಸರ್ಕಾರ ಜನರ ಪರವಾಗಿ, ಬಡವರ ಪರವಾಗಿ.
ಆದರೆ ಇವತ್ತು ಇವರು ಅವರ ಸಾಲ ವಸೂಲಿ ಮಾಡ್ಕೊಳ್ಳೋಕ್ಕಾಗಿ ಈಗ ಬ್ಯಾ ಕೋರ್ಟ್ ಮುಖಾಂತರ ಹೋಗ್ತಾರೆ ಅಂದಾಗ ಸರ್ಕಾರನೂ ಕೂಡ ಇದಕ್ಕೆ ಕಠಿಣವಾದಂಥ ಕಾನೂನುಗಳನ್ನ ರೂಪಿಸಿದ್ರೆ ಆ ಕುಟುಂಬಗಳು ಉಳಿತದೆ. ಈಗ ಇವರು ಮನೆ ಬಾಗಿಲಿಗೆ ಹೋಗಿ ವಸೂಲಿ ಮಾಡಲಿಲ್ಲ ಅಂದರೂ ನೋಟಿಸ್ ಮುಖಾಂತರ ಬಂದ್ರೂ ಕೂಡ.
ಈಗ ಮೈಕ್ರೋದವ್ರು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ನೇರ ರೈತರು ತಗೊಂಡ ಸಾಲನ ಕಟ್ಟಲಿಲ್ಲ.